ರಕ್ಷಿತಾ.
ಒಮ್ಮತ ಬರ್ಲಿಲ್ಲ ಅಂದ್ರೆ ಇಬ್ಬರಿಗೂ ಸಿಗಲ್ಲ.
ಏನ್ ಮಾಡೋಣ ಅದಕ್ಕೆ? ನನ್ನ ವ್ಯಕ್ತಿತ್ವನ ಇನ್ನೊಂದು ತರ ತಿರ್ಚಿದ ಅವಮಾನ ಆಗಿದ್ದಕ್ಕೂ ಕಾರಣ ಅವಳು ಆಡಿದ ನಾಟಕ. ಕ್ಷಮೆನೇ.
ನಮಸ್ತೆ ಸ್ನೇಹಿತರೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss ವಿಚಾರವಾಗಿ ಇದೀಗ ರಕ್ಷಿತಾ ಶೆಟ್ಟಿಯವರು ಮತ್ತೊಮ್ಮೆ ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಬಂದಿದೆ. ಅದರಲ್ಲೂ ಮುಖ್ಯವಾಗಿ ಯಾಕೆ ರಕ್ಷಿತಾ ಶೆಟ್ಟಿಯವರು ಕಣ್ಣೀರು ಹಾಕಿದ್ರು ಎನ್ನುವುದನ್ನು ನೋಡ್ತಾ ಹೋದರೆ ಆ ಕಣ್ಣೀರಿಗೂ ಕೂಡ ಮತ್ತೊಬ್ಬ ಹೆಣ್ಣು ಮಗಳೇ ಕಾರಣ. ಹಾಗಾಗಿ ಕನ್ನಡ ಕುವರಿಯಾದ ಮತ್ತು ಕರಾವಳಿಯ ಕುವರಿಯಾದಂಥ ಮತ್ತು ತನಗೆ ಕನ್ನಡ ಬರದೇ ಇದ್ರೂ ಕೂಡ ಕನ್ನಡವನ್ನೇ ಮಾತನಾಡಲಿಕ್ಕೆ ಪ್ರಯತ್ನ ಪಡ್ತಿರುವಂತಹ ರಕ್ಷಿತಾ ಶೆಟ್ಟಿಯವರು ಇದೀಗ ಮತ್ತೊಮ್ಮೆ ಕಣ್ಣೀರನ್ನು ಹಾಕಿದ್ದಾರೆ. ಆ ಕಣ್ಣೀರಿಗೆ ಕಾರಣ ಕೂಡ ಹೋರಾಟಗಾರ್ತಿ ಎನಿಸಿಕೊಂಡಿರುವಂಥ ಮತ್ತು ದೊಡ್ಡ ದೊಡ್ಡ ಧ್ವನಿಯಲ್ಲಿ ಮಾತನಾಡ್ತಾ ಇರುವಂಥ ಮತ್ತು ಈಗಾಗಲೇ ಜಾಹ್ನವಿ ಅವರ ಜೊತೆ ಫ್ರೆಂಡ್ಶಿಪ್ಪನ್ನು ಮಾಡಿಕೊಂಡು ಅದಾದ ನಂತರ ಅವರ ಜೊತೆ ಸ್ನೇಹವನ್ನು ಕಳ್ಕೊಂಡು ದೊಡ್ಡ ರೀತಿಯಲ್ಲಿ ಮಾತನಾಡ್ತಾ ಇರುವಂಥ ಮತ್ತು ಕನ್ನಡ ಪದಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಮಾತನಾಡ್ತಾ ಇರುವಂಥ ಹೋರಾಟಗಾರ್ತಿ ಅಶ್ವಿನಿ ಗೌಡ ಅವರೇ ಕಾರಣ. ಅಶ್ವಿನಿ ಗೌಡ ಅವರು ಆಡಿದಂಥ ಒಂದೊಂದು ಮಾತಿನಿಂದ ಇದೀಗ ಕರಾವಳಿ ಹುಡುಗಿಯಾಗಿರುವಂಥ ಮತ್ತು ಮಹಾರಾಷ್ಟ್ರದ ಅಲ್ಲಿ ವಾಸ ಮಾಡ್ತಿದ್ರು ಕೂಡ, ಅಲ್ಲಿ ನೆಲೆಸಿದ್ರು ಕೂಡ ಕನ್ನಡದಲ್ಲಿ ಮಾತನಾಡ್ತಿರುವಂಥ ಪ್ರಯತ್ನ ಪಡ್ತಾ ಇರುವಂಥ ರಕ್ಷಿತಾ ಶೆಟ್ಟಿ ಅವರು ಇದೀಗ ಗಳಗಳನೆ ಹತ್ತಿದ್ದಾರೆ. ಅದು ಈಗ ಕೋಲಾಹಲಕ್ಕೆ ದೊಡ್ಡದಂಥ ಕಾರಣವಾಗಿದೆ. ನೋಡಿ, ಕಳೆದ 3-4 ದಿನಗಳಿಂದ ಬಿಗ್ ಬಾಸ್ ಆಯೋಜಕರು ಒಂದು ಟಾಸ್ಕ್ ಅನ್ನು ನೀಡ್ತಾ ಇದ್ದಾರೆ. ಅಂದ್ರೆ ಪ್ರತಿದಿನ ಮನೆಯ ಇಬ್ಬರಿಗೆ ಅವರವರ ಮನೆಯಿಂದ ಬರೆದ ಪತ್ರವನ್ನ ಓದುವ ಮತ್ತು ಸಿಗುವಂತ ಅವಕಾಶವನ್ನ ಕಲ್ಪಿಸಿಕೊಡಲಾಗಿತ್ತು. ಅಂದ್ರೆ ಇಬ್ಬರು ಸ್ಪರ್ಧಿಗಳನ್ನ ಒಂದು ರೂಮಿಗೆ ಕರೆದು, ಅಂದ್ರೆ ಕನ್ವೆಕ್ಷನ್ ರೂಮಿಗೆ ಕರೆದು ಅವರನ್ನ ಬಿಗ್ ಬಾಸ್ ಆಯೋಜಕರು ಅವರಿಗೆ ಬರೆದ ಪತ್ರವನ್ನ ಇಬ್ಬರಿಗೆ ಬರೆದ ಪತ್ರ, ಅಂದ್ರೆ ಈ ಸಲ ರಾಶಿಕಾ ಶೆಟ್ಟಿ ಮತ್ತು ರಕ್ಷಿತಾ ಶೆಟ್ಟಿ ಅವರನ್ನ ರೂಮಿಗೆ ಕರೆದು ನಿಮ್ಮ ಮನೆಯಿಂದ ಪತ್ರ ಬಂದಿದೆ, ಆ ಪತ್ರವನ್ನ ನಿಮ್ಮಿಬ್ಬರಲ್ಲಿ ಒಬ್ಬರು ಮಾತ್ರ ಓದುವಂತ ಅವಕಾಶ ಇರುತ್ತೆ. ಅಂದ್ರೆ ರಕ್ಷಿತಾ ಶೆಟ್ಟಿ ಅವರಿಗೆ ಬರೆದ ಪತ್ರವನ್ನ ರಕ್ಷಿತ್ ಶೆಟ್ಟಿ ಓದ್ಬೋದು, ರಾಶಿಕಾ ಶೆಟ್ಟಿ ಅವರಿಗೆ ಬರೆದ ಪತ್ರ, ಮನೆಯವರ ಬರೆದ ಪತ್ರವನ್ನ ರಾಶಿಕಾ ಶೆಟ್ಟಿ ಅವರು ಓದ್ಬೋದು. ಆದ್ರೆ ಇಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಅಂತ ಅವಕಾಶ ಇರುತ್ತೆ ಎನ್ನುವಂತ ಅವಕಾಶವನ್ನ ಮನೆಯ ಎಲ್ಲಾ ಸದಸ್ಯರು ಕೂಡಿ ನಿರ್ಧಾರ ಮಾಡಬೇಕಾಗತ್ತೆ. ಅಂದ್ರೆ ಮನೆಯವರು ಸ್ವಲ್ಪ ತಿದ್ದುವ ಬುದ್ಧಿವಂತಿಕೆ ಹೇಳಿರ್ತಾರೆ, ಅಥವಾ ಮನೆಯವರು ಹೇಗಿದ್ದಾರೆ, ಹುಷಾರಿದ್ದಾರಾ, ಆರಾಮಿದ್ದಾರಾ, ಅಥವಾ ಏನಾದ್ರು ಹೆಚ್ಚು ಕಡಿಮೆ ಆಗಿದೆ ಎಲ್ಲವನ್ನು ಕೂಡ ಆ ಪತ್ರದಲ್ಲಿ ತಿಳಿಸಲಾಗತ್ತೆ. ಅಂತ ಒಂದು ಬಿಗ್ ಬಾಸ್ ಮನೆಯ ಅಂದ್ರೆ ಮನೆಯವರ ಒಂದು ಅತ್ಯ ಅಮೂಲ್ಯವಾದ ಪತ್ರವನ್ನ ಆ ಸ್ಪರ್ಧಿಗಳಿಗೆ ನೀನು ಕೂಡ ಹೀಗಾಡು, ನೀನು ಸ್ವಲ್ಪ ಹೀಗಾಡು, ಅವ್ರ ಜೊತೆ ಸೇರ್ಬೇಡ, ಹೀಗೆ ಸೇರ್ಬೇಡ ಎನ್ನುವಂಥ ಒಂದು ಕೆಲವೊಂದು ಸಲಹೆ ಮತ್ತು ಮನೆಯವರ ಒಂದು ಆರೋಗ್ಯದ ಬಗ್ಗೆ ಕೂಡ ಆ ಪತ್ರದಲ್ಲಿ ಉಲ್ಲೇಖವನ್ನು ಮಾಡಲಾಗುತ್ತೆ. ಮುಖ್ಯವಾಗಿ ಅಂತ ಒಂದು ಅತ್ಯುತ್ತಮ ಅವಕಾಶವನ್ನು ಪಡೆಯುವಂಥ ಅವಕಾಶ ರಾಶಿಕಾ ಶೆಟ್ಟಿ ಅವರಿಗಿರುತ್ತೆ ಮತ್ತು ರಕ್ಷಿತ್ ಶೆಟ್ಟಿ ಅವರಿಗಿರುತ್ತೆ. ಆದರೆ ಅದರ ನಿರ್ಧಾರವನ್ನು ಮಾಡುವಂಥದ್ದು ಮನೆಯ ಎಲ್ಲಾ ಸದಸ್ಯರು ಕೂಡಿ ಯಾರಿಗೆ ಇದರ ಅವಶ್ಯಕತೆ ಇರುತ್ತೆ, ಈ ಪತ್ರದ ಅವಶ್ಯಕತೆ ಇರುತ್ತೆ ಎನ್ನುವಂಥ ನಿರ್ಧಾರ ಕೂಡ ಮಾಡಲಾಗುತ್ತೆ. ಆದರೆ ಆ ನಿರ್ಧಾರ ಪಡೆದುಕೊಂಡಂಥ ಮನೆಯ ಸದಸ್ಯರು ಬಹುತೇಕವಾಗಿ ರಾಶಿಕಾ ಶೆಟ್ಟಿ ಅವರ ಬಗ್ಗೆ, ರಾಶಿಕಾ ಅವರ ಬಗ್ಗೆ ಇಲ್ಲ, ಇದು ರಾಶಿಕಾ ಅವರಿಗೆ ಅತ್ಯಮೂಲ್ಯವಾಗಿದೆ, ಇದು ರಾಶಿಕಾ ಅವರಿಗೆ ಬೇಕಾದಂಥ ಪತ್ರ, ಕೆಲವೊಂದು ಸಲಹೆಯಾಗಿರ್ಬೋದು ಮತ್ತು ಕೆಲವೊಂದು ಮನೆಯವರ ಆಗುಹೋಗುಗಳ ಬಗ್ಗೆ ರಾಶಿಕಾ ಅವರಿಗೆ ತಿಳಿದುಕೊಳ್ಳುವ ಅಗತ್ಯವಿದೆ. ಹಾಗಾಗಿ ರಾಶಿಕಾ ಅವರು ಈ ಪತ್ರದವನ್ನು ಓದುವಂಥ ಅವಕಾಶ ಪಡ್ಕೊಳ್ಳಿ ಅನ್ನುವಂಥ ಮಾತನ್ನು ಹೇಳಿದಾಗ ರಕ್ಷಿತಾ ಶೆಟ್ಟಿ ಅವರದಕ್ಕೆ ಒಪ್ಪಲ್ಲ, ಇಲ್ಲ ನನಗೂ ಕೂಡ ಮನೆಯವರ ಬಗ್ಗೆ ತಿಳ್ಕೊಳ್ಬೇಕಾಗಿದೆ, ಮನೆಯವರ ಸಲಹೆ ನೋಡಲೇಬೇಕಾಗಿದೆ ಅನ್ನುವಂಥ ಹಠ ಹೇಳ್ತಾರೆ. ಆಗ ಎಲ್ಲರೂ ಕೂಡ ಹೇಳ್ತಾರೆ, ಇಲ್ಲ ಇದು ರಾಶಿಕಾ ಶೆಟ್ಟಿ ಅವರಿಗೆ ಸಲ್ಲಬೇಕಾದಂಥ ಗೌರವ ಅಥವಾ ರಾಶಿಕಾ ಶೆಟ್ಟಿ ಅವರು ಮನೆಯವರ ಒಂದು ಅಭಿಪ್ರಾಯವನ್ನ ತಿಳ್ಕೊಳ್ಳುವಂತ ಅವಕಾಶ ಇದೆ ಅನ್ನುವಂಥ ಮಾತು ಹೇಳಿದಾಗ ಇಬ್ಬರಲ್ಲೂ ಕೂಡ ಗೊಂದಲ ಆಗುತ್ತೆ. ಆಗ ಜಾನ್ವಿ ಅವರು ಮಧ್ಯಪ್ರವೇಶ ಮಾಡ್ತಾರೆ, ಇಲ್ಲ ಇಬ್ಬರಲ್ಲಿ ಒಬ್ರು ಬಿಟ್ಕೊಡ್ಲೇಬೇಕಾಗತ್ತೆ, ಇಲ್ಲಾಂದ್ರೆ ಇಬ್ಬರ ಅವಕಾಶವೂ ಹೋಗ್ಬಿಡುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದು ಹೌದು, ಒಂದು ಮಟ್ಟಿಗೆ ಸತ್ಯ, ಇಬ್ಬರಲ್ಲಿ ಒಬ್ರು ಕಾಂಪ್ರಮೈಸ್ ಆಗ್ಲೇಬೇಕಾಗುತ್ತೆ, ಇಲ್ಲಾಂದ್ರೆ ಇಬ್ಬರ ಪತ್ರವೂ ಕೂಡ ಹರಿದು ಹೋಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಒಬ್ಬರಿಗೆ ಅವಕಾಶ ಸಿಗುತ್ತೆ, ಮತ್ತೊಬ್ಬರಿಗೆ ಅವಕಾಶ ಸಿಗಲ್ಲ. ಆದ್ರೆ ಆ ಮಷಿನ್ ಮುಖಾಂತರ ಅದನ್ನು ಹರಿದು ಹಾಕುವಂತ ಒಂದು ಕೆಟ್ಟ ಗಳಿಗೆ ಕೂಡ ಇರ್ತದೆ, ಅದು ನೋವು ನೋವು ಕೂಡ ಉಂಟು ಮಾಡುತ್ತೆ. ಹಾಗಾಗಿ ಇಲ್ಲ ತಾನು ಓದ್ಬೇಕು ತಾನು ಓದ್ಬೇಕಂತ ಹಂಬಲ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಇರುವುದು ಸಹಜ. ಆದ್ರೆ ಆ ಮ್ಯೂಟೆಂಟ್ ರಘು ಆಗಿರುವಂಥ ಅಥವಾ ಬಾಡಿ ಬಿಲ್ಡರ್ ಆಗಿರುವಂಥ ಮ್ಯೂಟೆಂಟ್ ರಘು ಅವರು ಹೇಳ್ತಾರೆ, ಇಲ್ಲ ಇದು ರಕ್ಷಿತಾ ಶೆಟ್ಟಿ ಅವರಿಗೆ ಸಲ್ಲಬೇಕಾದಂಥ ಪತ್ರ, ಅವರಿಗೆ ಸ್ವಲ್ಪ ಕಷ್ಟ ಇದೆ, ಅವರಿಗೆ ಸ್ವಲ್ಪ ಮನೆಯವ್ರ ಬಗ್ಗೆ ತಿಳ್ಕೊಳ್ಬೇಕಾಗಿದೆ, ಹಾಗಾಗಿ ರಾಶಿಕಾ ಶೆಟ್ಟಿಗಿಂತ ರಕ್ಷಿತಾ ಶೆಟ್ಟಿ ಅವರಿಗೆ ಈ ಪತ್ರ ಓದುವಂತ ಅವಕಾಶ ಸಿಗ್ಬೇಕು ಎನ್ನುವಂಥ ಮಾತನ್ನ ಏಕಾಂಗಿಯಾಗಿ ಹೇಳ್ತಾರೆ. ಆಗ ಎದ್ದು ನಿಂತಂತ ಅಶ್ವಿನಿ ಗೌಡ ಅವರು ಹೇಳಿದ ಮಾತಿದೆಯಲ್ಲ, ಅದು ಇದೀಗ ದೊಡ್ಡ ಕೋಲಾಹಲಕ್ಕೆ, ದೊಡ್ಡ ಗೊಂದಲಕ್ಕೆ ಮತ್ತು ದೊಡ್ಡ ಊಹಾಪೋಹಕ್ಕೆ ಮತ್ತು ಮುಂದಿನ ಬೆಳವಣಿಗೆ ಕಾರಣ ಆಗಿದೆ. ಮತ್ತು ಜೊತೆಗೆ ಆ ಮಾತಿಂದ ರಕ್ಷಿತಾ ಶೆಟ್ಟಿ ಅವರಿಗೆ ಆ ಪತ್ರ ಕೂಡ ಸಿಗಲ್ಲ. ಅದರಿಂದ ನೊಂದಂತ ಬೆನ್ನಂತ ರಕ್ಷಿತಾ ಶೆಟ್ಟಿ ಅವರು ಗಳಗಳನ್ನೇ ಅತ್ತಿದ್ದಾರೆ. ಅದು ಈಗ ಇವತ್ತಿನ ಹೈಲೈಟ್ ಅಂತ ಹೇಳ್ಬೋದು. ನೋಡಿ, ಅಶ್ವಿನಿ ಗೌಡ ಅವರು ಹೇಳುವಂತ ಪ್ರಕಾರ ತನ್ನ ತೇಜೋವಧೆಯನ್ನು ಮಾಡಿದರೆ ರಕ್ಷಿತಾ ಶೆಟ್ಟಿ ಅವರು ಪದೇ ಪದೇ ನನ್ನ ತೇಜೋವಧೆಯನ್ನು ಮಾಡಿದರೆ ಅವರ ಹೇಳಿಕೆ ಕಿಚ್ಚನ ಕಟಕಟಿಯಲ್ಲಿ ನನ್ನ ವ್ಯಕ್ತಿತ್ವವನ್ನೇ ಮತ್ತೊಂದು ಮಗ್ಗಲಿಗೆ ಬದಲಿಸಿಬಿಟ್ಟಿದೆ. ನಾನು ಅವರನ್ನ ಸೇವ್ ಮಾಡ್ತೇನೆ ಅನ್ನೋ ಓಟನ್ನು ನಾನು ರಕ್ಷಿತಾ ಶೆಟ್ಟಿ ಅವರನ್ನ ಸೇವ್ ಮಾಡುವಂತ ಓಟ್ ಹಾಕ್ತೇನೆ ಅಂದಾಗ ಆ ಓಟನ್ನ ಕಾಲಿನಿಂದ ತುಳಿಯುವ ಹಾಗೆ ಸಿಗ್ನಲ್ ಮಾಡಿ ಅದಾದ ನಂತರ ಅದನ್ನ ಕಿಚ್ಚನ ಕಟಕಟಿಯಲ್ಲಿ ಬೇರೆ ತರ ಪ್ರತಿಬಿಂಬವಾಯಿತು, ಪ್ರತಿಫಲನ ಆಯಿತು ಅಥವಾ ಏನು ಪ್ರತಿಫಲನವಾಯಿತು. ಅಲ್ಲೂ ಕೂಡ ನಾನು ಹೇಳಿದ ಮಾತು, ನಾನು ಕಲಾವಿದೆ ಎನ್ನುವಂತ ಹೇಳಿದ ಮಾತು ನನಗೆ ಉಲ್ಟಾ ಹೊಡಿತು ಎನ್ನುವಂಥ ಮಾತಾಗಿರ್ಬೋದು, ಅಥವಾ ನೀನು ಎಲ್ಲಿಂದ ಬಂದ್ಯಾ ಅಥವಾ ನಿನ್ನ ಡ್ರೆಸ್ಸಿಂಗ್ ಸರಿ ಇಲ್ಲ ಎನ್ನುವಂಥ ಮಾತಾಗಿರ್ಬೋದು, ಎಲ್ಲವೂ ಕೂಡ ನನಗೆ ಉಲ್ಟಾ ಹೊಡೆದು ನನ್ನ ವ್ಯಕ್ತಿತ್ವವನ್ನೇ ಮಗ್ಗಲು ಬದಲಿಸಿದ ಹೇಳಿಕೆಯನ್ನ ರಕ್ಷಿತಾ ಶೆಟ್ಟಿ ಅವರು ನನ್ನನ್ನೇ ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ದಾರೆ. ಅದೊಂದು ನಾಟಕೀಯ. ಹಾಗಾಗಿ ಯಾವುದೇ ಕ್ಷಣದಲ್ಲೂ ಕೂಡ ನಾನು ರಕ್ಷಿತಾ ಶೆಟ್ಟಿ ಅವರನ್ನ ಕ್ಷಮಿಸಲ್ಲ, ಅವರ ಬಗ್ಗೆ ನಾನು ಒಂದೇ ಒಂದು ಸಾಫ್ಟ್ ಕಾರ್ನರ್ ಕೂಡ ಮಾತಾಡಲ್ಲ ಮತ್ತು ಸಾಫ್ಟ್ ಕಾರ್ನರ್ ಕೂಡ ತಳೆಯಲ್ಲ. ಹಾಗಾಗಿ ಈ ಪತ್ರದ ಬಗ್ಗೆ ನನ್ನ ನಿಲುವು ಸ್ಪಷ್ಟವಾಗಿದೆ. ಅದು ರಾಶಿಕಾ ಶೆಟ್ಟಿ ಅವರಿಗೆ ಸಲ್ಲಬೇಕಾಗತ್ತೆ ಮತ್ತು ಅವರ ಓದುವ ಹಕ್ಕನ್ನು ನನ್ನ ಒಂದು ಧ್ವನಿ ಮೊತ್ತದ ಮುಖಾಂತರ ನಾನು ರಾಶಿಕಾ ಶೆಟ್ಟಿ ಅವರಿಗೆ ಹೇಳ್ತೇನೆ ಹೊರತು ರಕ್ಷಿತಾ ಶೆಟ್ಟಿ ಅವರಿಗೆ ಹೇಳಲ್ಲ ಎನ್ನುವಂಥ ಫೈನಲ್ ಹೇಳ್ತಾರೆ. ಅದಾದ ನಂತರ ಎಲ್ಲರೂ ಕೂಡ, ಅಂದರೆ ಬಹುತೇಕರು ಕೂಡ ರಾಶಿಕಾ ಶೆಟ್ಟಿ ಅವರಿದ್ದ ಪ್ರಕಾರವಾಗಿ ರಾಶಿಕಾ ಶೆಟ್ಟಿ ಅವರಿಗೆ ಆ ಪತ್ರವನ್ನು ಓದುವಂಥ ಅವಕಾಶ ಸಿಗತ್ತೆ, ರಕ್ಷಿತಾ ಶೆಟ್ಟಿ ಅವರಿಗೆ ಆ ಪತ್ರ ಓದುವ ಅವಕಾಶ ಸಿಗಲ್ಲ. ಜೊತೆಗೆ ಆ ಪತ್ರವನ್ನು ಒಂದು ಮಷಿನ್ ಮುಖಾಂತರ ಹರಿದು ಹರಿದು ಚೂರು ಮಾಡಲಾಗತ್ತೆ. ಇದರಿಂದ ತೀವ್ರವಾಗಿ ಬೆನ್ನಂತ ನೊಂದಂತ ರಕ್ಷಿತಾ ಶೆಟ್ಟಿ ಅವರು ಇದೀಗ ಅತ್ತಿದ್ದಾರೆ. ಆ ಅಳು ಇದೀಗ ಎರಡು ಪ್ರಮುಖ ಹೈಲೈಟ್ಗಳಿಗೆ ಕಾರಣವಾಗಿದೆ. ಒಂದು, ಮ್ಯೂಟೆಂಟ್ ರಘು ಅವರು ಎಲ್ಲರನ್ನ ವಿರೋಧ ಮಾಡಿ ರಕ್ಷಿತಾ ಶೆಟ್ಟಿ ಅವರಿಗೆ ಪತ್ರವನ್ನ ಓದುವ ಅವಕಾಶ ಸಿಗಬೇಕು, ಅವರು ಅದಕ್ಕೆ ಅರ್ಹರು ಎನ್ನುವಂತ ಮಾತಾಡಿದರೆ, ಹಾಗಾಗಿ ಮ್ಯೂಟೆಂಟ್ ರಘು ಅವರು ಇದೀಗ ರಕ್ಷಿತಾ ಶೆಟ್ಟಿ ಅವರ ಪರವಾಗಿ ಮಾತಾಡಿದ್ದು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ ಮತ್ತು ಅವರ ಪರವಾಗಿ ಜಾಸ್ತಿ ಮತಗಳು ಬರುವಂತ ಚಾನ್ಸಸ್ ಇದೆ. ಎರಡನೇದಾಗಿ ಅಶ್ವಿನಿ ಗೌಡ ಅವರು ರಾಶಿಕಾ ಶೆಟ್ಟಿ ಅವರಿಗೆ ಮತ್ತೆ ಟಾಂಟ್ ಹೇಳುವ ರೀತಿಯಲ್ಲಿ ಅಥವಾ ಆ ಮಾತಿನ ಮೂಲಕ ಅವರನ್ನ ತಿವಿಯುವ ರೀತಿಯಲ್ಲಿ ಹೇಳಿದ ಮಾತಿದೆಯಲ್ಲ, ಅಂದ್ರೆ ನನ್ನ ವ್ಯಕ್ತಿತ್ವವನ್ನೇ ಮಗ್ಗಲು ಬದಲಿಸಿ ನನ್ನ ವ್ಯಕ್ತಿತ್ವವನ್ನೇ ತೇಜೋವಧೆ ಮಾಡಿದಂಥ ಯಾರಿಗಾದ್ರೂ ಅದು ಕೀರ್ತಿ ಇದ್ರೆ ಅದು ರಕ್ಷಿತಾ ಶೆಟ್ಟಿ ಅವರಿಗೆ ಸಲ್ಲತ್ತೆ. ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ರಕ್ಷಿತಾ ಶೆಟ್ಟಿ ಅವರನ್ನು ನಾನು ಕ್ಷಮಿಸಲ್ಲ ಎನ್ನುವಂಥ ಮಾತನ್ನು ಹೇಳಿ ಇದೀಗ ಪತ್ರವನ್ನ ಓದುವ ಅವಕಾಶದಿಂದ ವಂಚಿತರಾಗಿ ಮಾಡಿದ್ದೇ ಅಶ್ವಿನಿ ಗೌಡ ಎನ್ನುವಂಥ ಮಾತು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಕೇಳಿಬರ್ತಿದೆ. ಹಾಗಾಗಿ ಅಶ್ವಿನಿ ಗೌಡ ಅವರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ರಕ್ಷಿತಾ ಶೆಟ್ಟಿಯವರ ಅಭಿಮಾನಿಗಳು ಕೆಂಗಣ್ಣಿನಿಂದ ಉಗಿತಾ ಇದ್ದಾರೆ. ಜೊತೆಗೆ ಮೂರನೇದಾಗಿ ಅತ್ತಿದ್ದನ್ನು ನೋಡ್ತಾ ಇದ್ರೆ, ಅಂದ್ರೆ ಮನೆಯಲ್ಲಿ ಚಿಕ್ಕ ಹುಡುಗಿ, ಕಿರಿಯ ವಯಸ್ಸಿನ ಸ್ಪರ್ಧಿ, ಜೊತೆಗೆ ಕನ್ನಡವನ್ನು ಬಾರದಿದ್ರು ಕೂಡ ಟ್ರೈ ಮಾಡ್ತಾರೆ ಮಾತಾಡಲಿಕ್ಕೆ. ಕೆಲವೊಬ್ರು ಹೇಳ್ತಾರೆ ಇಲ್ಲ, ಒಮ್ಮೊಮ್ಮೆ ಸಲೀಸಾಗಿ ಕನ್ನಡ ಮಾತಾಡ್ತಾರೆ, ಆದರೆ ಈ ಸ್ಪರ್ಧೆ ಅಂತ ಬಂದಾಗ ಅಥವಾ ಟಾಸ್ಕ್ ಅಂತ ಬಂದಾಗ ಸುಖ ಸುಮ್ಮನೆ ಮಾತಲ್ಲಿ ತಡವರಿಸಿ ಕನ್ನಡ, ಹಿಂದಿ, ಇಂಗ್ಲೀಷ್ ಮೂರನ್ನು ಸೇರಿಸಿ ಮಾತಾಡಿಸಿ ಅಥವಾ ಕಾಮಿಡಿ ಮುಖಾಂತರ ಜನರನ್ನು ಸೆಳೆಯುವಂಥ ತಂತ್ರ ಕುತಂತ್ರ ಮಾಡ್ತಾ ಇದ್ದಾರೆ ಅಥವಾ ನಾಟಕ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ದೂರು ಕೂಡ ಇದೆ. ಇದೆಲ್ಲದರ ಮಧ್ಯೆ ಇದೀಗ ರಕ್ಷಿತಾ ಶೆಟ್ಟಿ ಅನ್ನುವಂಥ ಮನೆಯ ಚಿಕ್ಕ ಸ್ಪರ್ಧಿ ಅದನ್ನು ನೋಡ್ತಾ ಇದ್ರೆ ಎಲ್ಲೋ ಮನೆಯ ಮಕ್ಕಳು ಯಾರೋ ಒತ್ಬಿಟ್ರು ಪಾಪ ಅನ್ಸುವಂಥ ರೀತಿಯಲ್ಲಿ ಅದು ಈಗ ಪ್ರೊಜೆಕ್ಟ್ ಆಗ್ತಿದೆ. ಹಾಗಾಗಿ ರಕ್ಷಿತಾ ಶೆಟ್ಟಿ ಅವರಿಗೆ ಇದೀಗ ಕಿಚ್ಚನ ಕಟಕಟೆಯಲ್ಲಿ ಒಂದು ಸಬಾಸ್ಗಿರಿ ಸಿಗ್ಬೋದು ಅಥವಾ ಈ ಮಾತು ತೇಜೋವಧೆ ಎನ್ನುವಂಥ ಮಾತು ಕಿಚ್ಚನ ಕಟಕಟೆಯಲ್ಲಿ ದೊಡ್ಡದಾಗಿ ಸದ್ದು ಮಾಡಬಹುದು ಎನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಬಿಗ್ ಬಾಸ್ ಅಂದ ಕೂಡಲೇ ಇಲ್ಲೇನೋ ದೇಶ ಸೇವೆ ಮಾಡಿ ಬಂದವರು ಅಥವಾ ಅತ್ಯಂತ ದೊಡ್ಡ ದೊಡ್ಡ ಅವಾರ್ಡ್ಗಳನ್ನ ಪಡ್ಕೊಂಡು ಬಂದವರು ಬಿಗ್ ಬಾಸ್ ಮನೆಯಲ್ಲಿ ಆಡ್ತಾ ಇಲ್ಲ. ಎಲ್ಲರ ಹಿನ್ನೆಲೆಯೂ ಎಲ್ಲರಿಗೂ ಕೂಡ ಗೊತ್ತಿದೆ. ಒಬ್ಬೊಬ್ಬರ ಲೀಸ್ಟನ್ನು ಹೇಳ್ತಾ ಹೋದ್ರೆ ಈ ಸಲ ಓಕೆ ಅನ್ಬೋದು. ಅಂದ್ರೆ ಈ ಸಲ ಎಲ್ಲರೂ ಕೂಡ ಅವರವರ ಕ್ಷೇತ್ರದಲ್ಲಿ ಸ್ವಲ್ಪ ಸ್ವಲ್ಪ ಸಾಧನೆ ಮಾಡ್ಕೊಂಡು ಬಂದಂಥವ್ರು. ಅದರಲ್ಲಿ ಮ್ಯೂಟೆಂಟ್ ಆಗಿರ್ಬೋದು ಅಥವಾ ರಿಷಾ ಗೌಡ ಆಗಿರ್ಬೋದು, ರಕ್ಷಿತಾ ಶೆಟ್ಟಿ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಯಾವ ಸ್ಪರ್ಧೆ ಅಂತ ತೆಗೆದುಕೊಂಡು ಕೂಡ ಅಂಥ ದೊಡ್ಡ ಕಾಂಟ್ರವರ್ಸಿಯಲ್ ಕ್ಯಾರೆಕ್ಟರ್ ಯಾರೂ ಇಲ್ಲ. ನೀವು ಕಳೆದ ಬಾರಿ ಅದಕ್ಕಿಂತ ಹಿಂದೆ ಬಾರಿ ಎಲ್ಲ ನೋಡ್ಕೊಂಡ್ರೆ ನೀವು ಕಾಂಟ್ರವರ್ಸಿ ಆದ ನೆಕ್ಸ್ಟ್ ಸೀನ್ ಕಟ್ಟೋಡ್ರೆ ಬಿಗ್ ಬಾಸ್ ಅಲ್ಲಿ ಇರ್ತಾರೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಿತ್ತು. ಬಹುತೇಕರು ಕಾಂಟ್ರವರ್ಸಿಯ ಪಾರ್ಟ್ ಆಗಿದ್ರು. ಹಾಗಾಗಿ ಈ ಸಲ ಕಂಪೇರ್ ಮಾಡಿದ್ರೆ ಅಂಥ ಕಾಂಟ್ರವರ್ಸಿಯಲ್ ಪಾರ್ಟ್ ಯಾರು ಇಲ್ಲ. ಹಾಗೆ ನೋಡ್ತಾ ಹೋದ್ರೆ ಇಲ್ಲಿ ತೇಜೋವಧೆ ಎನ್ನುವಂಥ ಮಾತು ಯಾರಿಗೂ ಕೂಡ ಆಗಲ್ಲ. ಎಲ್ಲರೂ ಕೂಡ ಅವರವ್ರ ಕ್ಷೇತ್ರದಲ್ಲಿ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ಬಂದಂಥವ್ರು. ಒಂದ್ ವೇಳೆ ಇಲ್ಲಿ ತೇಜೋವಧೆ ಆಗುವಂಗಿದ್ರೆ ಬಿಗ್ ಬಾಸ್ ಮನೆ ಹೊರಗೆ ಹೋದ ಕೂಡಲೇ ಅವರಿಗೆ ದೊಡ್ಡದಂಥ ಅನಾಹುತವು ಅಥವಾ ದೊಡ್ಡದಂಥ ಕ್ಯಾರೆಕ್ಟರ್ ಅಸಾಸಿನೇಷನ್ ಆಗ್ತಿದ್ದಾದ್ರೆ ಯಾವುದು ಕೂಡ ಆಗಲ್ಲ. ಅಲ್ಲಿ ಹೋದ ಕೂಡಲೇ ಅವರಿಗೆ ಒಳ್ಳೇದೇ ಆಗುತ್ತೆ. ಕೆಲವೊಂದು ಪಾತ್ರಗಳು ಸಿಗುತ್ತೆ, ಕೆಲವೊಂದು ಬಿಲ್ಡಿಂಗ್ ಇನಾಗ್ರೇಷನ್ ಅದು ಕೆಲಸ ಸಿಗುತ್ತೆ, ಹಾಗೆ ಅವರ ಜೀವನ ಉತ್ತಮವಾಗುತ್ತೆ ಹೊರತು ಇಲ್ಲಿ ತೇಜೋವಧೆ ಮಾಡಿದ ಕೂಡಲೇ ಅವರಿಗೇನು ದೊಡ್ಡ ನಷ್ಟ ಆಗುತ್ತೆ ಅನ್ನುವಂಥ ಮಾತು ಹೇಳಿದ ಅಶ್ವಿನಿ ಗೌಡ ಹೇಳಿದ ಮಾತಿದೆಯಲ್ಲ, ಅದು ಎಲ್ಲೋ ಒಂದ್ ಕಡೆ ಬಾಲಿಶ ಅನ್ಸುತ್ತೆ. ಮುಂದಿನ ದಿನಗಳಲ್ಲಿ ಈ ವಿಷಯ ಯಾವ ತರ ಸದ್ದು ಮಾಡುತ್ತೆ ಅನ್ನೋದು ಕೂಡ ಕಾದ್ ನೋಡಬೇಕಾಗಿದೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.